ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ದುರ್ಗೆ ಸ್ಮೃತಾ ಹರಸಿ ಭೀತಿಮಶೇಷಜಂತೋಃ ಸ್ವಸ್ಥೈಃ ಸದಾ ಸ್ಮೃತಿಮತೀವ ಶುಭಾನ್ ದದಾಸಿ. ದಾರಿದ್ರ್ಯ ದುಃಖ ಭಯಹಾರಿಣಿ ಕಾತ್ವದನ್ಯಾ ಸರ್ವೋಪಕಾರಕರಣಾಯ ಸದಾರ್ದ್ರಚಿತ್ತ ಅಂತ ಹೇಳಿ ಆ ದುರ್ಗಾದೇವಿಯನ್ನು ಪ್ರಾರ್ಥನೆ ಮಾಡ್ತಾ ದುರ್ಗಾಷ್ಟಮಿಯ ಈ ಶುಭ ಸಂದರ್ಭದಲ್ಲಿ ಎಲ್ಲರನ್ನೂ ಕೂಡ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಆ ದುರ್ಗಾ ಅಂತ ಹೇಳಿದ್ರೆ ದುಃಖವನ್ನು ಹರಣ ಮಾಡತಕ್ಕಂಥವಳು ದುರ್ಗಾದೇವಿ ಅಂತ. ಅವಳ ಕೈಯಲ್ಲಿ ಇರುವಂತಹ ಆಯುಧಗಳು ನಮ್ಮಲ್ಲಿರತಕ್ಕಂತಹ ದುಃಖ ದುಮ್ಮಾನಗಳ ರೂಪವಾದಂತಹ ಪೂರ್ವಾರ್ಜಿತವಾದ ಪ್ರಾರಬ್ಧ ಕರ್ಮಗಳನ್ನು ಧ್ವಂಸ ಮಾಡತಕ್ಕಂಥದ್ದು. ಅಂತಹ ದುರ್ಗಾಷ್ಟಮಿಯ ಈ ಶುಭ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಕೂಡ ಮಹಾಗೌರೀತಿ ಚಾಷ್ಟಮಂ, ಮಹಾಗೌರಿ ಅನ್ನೋ ಹೆಸರಲ್ಲಿ ಪೂಜಿಸಲ್ಪಡ್ತಾಳೆ. ಆ ತಾಯಿಗೆ ನಾವೇನೆಲ್ಲ ಸೇವೆ ಮಾಡಿದ್ರೂ ಕೂಡ ಅವಳ ಒಂದು ಸಹಾಯವನ್ನು, ಅವಳ ಒಂದು ಕೃಪೆಯಿಂದ ಆಗುವಂತಹ ಒಂದು ನಮ್ಮ ಜೀವನದ ಬದಲಾವಣೆಗಳನ್ನು ನಾವು ಎಷ್ಟು ಕೃತಕೃತ್ಯರಾದರೂ ಸಾಲದು. ಅಂತಹ ದೇವಿಗೆ ನಾವು ಇವತ್ತು ನಮ್ಮ ಸನ್ನಿಧಿಯಲ್ಲಿ ದುರ್ಗಾಷ್ಟಮಿಯ ಪ್ರಯುಕ್ತವಾಗಿ ದುರ್ಗಾ ದೀಪ ನಮಸ್ಕಾರ ಅಂತ ಹೇಳಿ ಪಂಚದುರ್ಗಾ ಮಂತ್ರದಿಂದ ದೀಪದೇವಿಯ ಆರಾಧನೆಯನ್ನು ಮಾಡೋದು. ಆರಾಧನೆಯನ್ನು ಮಾಡಿ ಈ ಏನು ಶ್ಲೋಕಗಳನ್ನು ನಾನು ಹೇಳಿದೆ, ಸಪ್ತಶತಿ ಶ್ಲೋಕಗಳ ಪಾರಾಯಣವನ್ನು ಮಾಡಿ ಆ ನಂತರ ನಮಸ್ಕಾರವನ್ನು ಮಾಡುವಂತಹ ಒಂದು ವಿಶೇಷವಾದ ಕಾರ್ಯಕ್ರಮ ಸಂಧ್ಯಾಕಾಲ 5:30 ಗಂಟೆಗೆ ಪ್ರಾರಂಭ ಆಗ್ತಾ ಇದೆ ನಮ್ಮ ದತ್ತ ಸನ್ನಿಧಿಯಲ್ಲಿ. ಹಾಗೆ ನೀವು ಕೂಡ ಮನೆಯಲ್ಲಿ ಇವತ್ತು 5 ನಾಲಿಗೆ ಇರುವಂತಹ ದೀಪವನ್ನು ಹಚ್ಚಿ, ತುಪ್ಪದಿಂದ ದೀಪವನ್ನು ಹಚ್ಚಿದ್ರೆ ಬಹಳ ಶ್ರೇಷ್ಠ. ಇವತ್ತು ದೀಪವನ್ನು ಹಚ್ಚಿ ದುರ್ಗಾದೇವಿಯ ಶ್ಲೋಕಗಳನ್ನು ಹೇಳ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿ. ಯಾವುದೂ ಬಂದಿಲ್ಲ, ನಿಮಗೆ ಮಂತ್ರ ಹೇಳಕ್ಕೆ ಬರೋದಿಲ್ಲ ಅಂತಂದರೆ ದುಮ್ ದುರ್ಗಾ ಈ ನಮಃ ಅಂತಲೇ ಹೇಳ್ಕೊಳ್ಳಿ. ಈಗೆಲ್ಲ ಯೂಟ್ಯೂಬಲ್ಲಿ ನಿಮಗೆ ಯಾವ ಶ್ಲೋಕ ಬೇಕೋ ಅವೆಲ್ಲವೂ ಕೂಡ ಸಿಗತ್ತೆ. ಅದರಲ್ಲಿ ಬಹಳ ಮುಖ್ಯವಾಗಿ ಸಿಗುವಂತಹ ಪಂಚದುರ್ಗಾ ಮಂತ್ರ ಅಂತ ಹೇಳ್ತಾರೆ, ಸಪ್ತಶ್ಲೋಕಿ ಅಂತ ಹೇಳ್ತಾರೆ. ಅದು ಯಾವುದಾದ್ರೂ ನಿಮಗೆ ಅನುಕೂಲ ಆದರೆ ಅದನ್ನು ಮನೆಯಲ್ಲಿ ಹಾಕಿ ಸಂಧ್ಯಾಕಾಲದಲ್ಲಿ. ಅನುಕೂಲ ಇರುವಂಥವ್ರು, ಅವಕಾಶ ಇರುವಂಥವರೆಲ್ಲರೂ ಕೂಡ ನಮ್ಮ ದತ್ತಪೀಠದಲ್ಲಿ ಬಂದು ಆ ದುರ್ಗಾದೀಪ ನಮಸ್ಕಾರ ಸೇವೆಯಲ್ಲಿ ಭಾಗವಹಿಸಿ. ಈ ದುರ್ಗಾದೀಪ ನಮಸ್ಕಾರ ಸೇವೆಯನ್ನು ಮಾಡಿದ್ರೆ ನಾನು ಏನು ಸಂಕಲ್ಪ ಮಾಡಿಕೊಳ್ಳಿ ಅಂತ ಹೇಳಿದ್ದೆ 3 ದಿನಗಳಿಂದ, ಆ ಸಂಕಲ್ಪಗಳು ಈಡೇರೋದ್ರಲ್ಲಿ ಸಂದೇಹವೇ ಇಲ್ಲ. ಯಾವಾಗ ದೀಪ ನಮಸ್ಕಾರವನ್ನು ಮಾಡ್ತೀವಿ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ದೀಪಂಜ್ಯೋತಿ ಪರಬ್ರಹ್ಮ ದೀಪಂಜ್ಯೋತಿ ಪರಾಯಣೆ ದೀಪೇಣ ಹರತೆ ಪಾಪಂ ದೀಪಲಕ್ಷ್ಮೀ ನಮೋಸ್ತುತೆ ಅಂತ ಹೇಳ್ತೀವಿ, ದೀಪ ದುರ್ಗಾ ನಮೋಸ್ತುತೆ ಅಂತ ಕೂಡ ಹೇಳ್ತೀವಿ. ಅಂತಹ ಒಂದು ದೀಪಾರಾಧನಾ ಬಹಳ ವಿಶೇಷವಾಗಿರುವಂತಹ ಈ ಶುಭ ದಿನ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ತೊಳೆಯೋದಕ್ಕೆ, ಸಾಲದ ಬಾಧೆಯಿಂದ ಹೊರಗಡೆ ಬರೋದಕ್ಕೆ, ಮನೆಯಲ್ಲಿರುವಂತಹ ಎಲ್ಲ ರೀತಿಯಾದ ದುಷ್ಟ ಶಕ್ತಿಗಳನ್ನಾಗಲಿ ಸ್ತ್ರೀ ಶಾಪಗಳನ್ನಾಗಲಿ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಬಹಳ ವಿಶೇಷವಾದ ಫಲದಾಯಕವಾಗಿರತಕ್ಕಂತಹ ಒಂದು ಕಾರ್ಯಕ್ರಮ ದುರ್ಗಾದೀಪ ನಮಸ್ಕಾರ ಅಂತಹ ಒಂದು ವಿಶೇಷ ಕಾರ್ಯಕ್ರಮ ನಮ್ಮ ದತ್ತ ಸನ್ನಿಧಿಯಲ್ಲಿ ನಡೀತಾ ಇದೆ. ಎಲ್ಲರೂ ಕೂಡ ಬಂದು ಭಾಗವಹಿಸಿ ದತ್ತನ ವನದುರ್ಗಾದೇವಿಯ ದಿವ್ಯ ಕೃಪಾಶೀರ್ವಾದದಲ್ಲಿ ಮಿಂದು ಧನ್ಯರಾಗಿ ಅಂತ ಹೇಳಿ ತಿಳಿಸ್ತಾ, ನೀವು ಕೂಡ ಮನೆಯಲ್ಲಿ ದೀಪವನ್ನು ಬೆಳಗಿಸಿ ಸಂಧ್ಯಾಕಾಲದಲ್ಲಿ 5 ಬತ್ತಿಯ ದೀಪವನ್ನು 2 ದೀಪ ಅಂದರೆ 10 ದೀಪಗಳು ಆಗತ್ತೆ. 5 ದೀಪ ಒಂದು ಕಡೆ, ಒಂದು ಕಂಬದಲ್ಲಿ 5 ನಾಲಿಗೆ ಇರುವಂತಹ ದೀಪವನ್ನು 2 ದೀಪಗಳನ್ನು ಹಚ್ಚಿ, ತುಪ್ಪದ ದೀಪವನ್ನು ಹಚ್ಚಿ ದುರ್ಗಾದೇವಿಯನ್ನು ಪ್ರಾರ್ಥನೆ ಮಾಡಿಕೊಳ್ಳಿ. ಸಾಧ್ಯ ಆದರೆ ಲಲಿತಾ ಸಹಸ್ರನಾಮಗಳನ್ನು ಕೇಳಿ ಬಹಳ ಒಳ್ಳೆಯ ಫಲಗಳನ್ನು ಪಡ್ಕೊಳ್ಳಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.